ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮನೇಲಿ ನಡೆದಂತಹ ತುಳಸಿ ಪೂಜೆಯ ಒಂದು ಪುಟ್ಟ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಮ್ಮ ಮಲೆನಾಡಿನಲ್ಲಿ ದೀಪಾವಳಿ ಹಬ್ಬಕ್ಕೆ ಎಷ್ಟು ಪ್ರಾಮುಖ್ಯತೆ ಇರುತ್ತೆ, ಹಾಗೇನೆಯ ತುಳಸಿ ಹಬ್ಬಕ್ಕೂ ಅಷ್ಟೇ ಪ್ರಾಮುಖ್ಯತೆ ಇರುತ್ತೆ. ಕೆಲವರೆಲ್ಲ ದೀಪಾವಳಿ ಹಬ್ಬದಲ್ಲೇ ಈ ತುಳಸಿ ಪೂಜೆನ ಮಾಡಿರ್ತಾರೆ. ಮಾಡದೇ ಇದ್ದವರು ಕಾರ್ತಿಕ ಮಾಸ ಮುಗಿಯೋದ್ರೊಳಗೆ ಮಾಡ್ಕೊಂಡ್ರೆ ಆಯಿತು. ನಾವು ಕೂಡ ದೀಪಾವಳಿ ಹಬ್ಬದ ಸಮಯದಲ್ಲಿ ಮಾಡೋದಿಲ್ಲ, ಆಮೇಲೆ ಕಾರ್ತಿಕ ಮಾಸದಲ್ಲಿ ಒಂದು ದಿನ ಯಾವತ್ತಾದರೂ ಮಾಡ್ತೀವಿ. ಹಾಗೇನೆಯ ದೀಪಾವಳಿ ಹಬ್ಬಕ್ಕೆ ಎಷ್ಟು ತಯಾರಿ ನಡೆಸಬೇಕೋ ಹಾಗೆ ತುಳಸಿ ಹಬ್ಬಕ್ಕೂ ಅಷ್ಟೇ ತಯಾರಿ ನಡೆಸಬೇಕಾಗುತ್ತೆ. ಹೋದ ವರ್ಷ ತೊಳೆದು ಅಟ್ಟಕ್ಕೆ ಹಾಕಿದ್ದು ದೀಪ ಎಲ್ಲ ತೆಗಿಬೇಕಾ, ಆಮೇಲೆ ಎಣ್ಣೆ ಗಿಣ್ಣೆ ಇದ್ದರೆ ಒಂದು ಸಲ ತೊಳ್ಕೊಂಡು ಬಿಸಿಲಲ್ಲಿ ಒಣಗಿಸಿ ಎಲ್ಲ ತಯಾರು ಮಾಡ್ಕೋಬೇಕು. ನಮ್ಮನೇಲೂ ಕೂಡ ನಾವೆಲ್ಲರೂ ಸೇರಿ ತಯಾರು ಮಾಡ್ತಾಯಿದ್ದೀವಿ. ನನ್ನ ಸ್ನೇಹಿತರು, ನನ್ನ ನಾದಿನಿ, ನಾನು, ಹಾಗೆ ಮಕ್ಕಳು ಎಲ್ಲರೂ ಸೇರಿ, ಮನೆ ಮಂದಿ ಎಲ್ಲ ಸೇರಿ ನಾವು ತುಳಸಿ ಹಬ್ಬಕ್ಕೆ ಎಲ್ಲರೂ ತಯಾರಿಯನ್ನು ನಡೆಸ್ತಾ ಇದ್ದೀವಿ. ಯಾವುದೇ ಹಬ್ಬ ಆಗಲಿ ನಾವು ಎಷ್ಟು ವಿಜೃಂಭಣೆಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಆಗಲ್ಲ, ಎಲ್ಲರ ಜೊತೆಗೂಡಿ ಮಾಡುವಂಥದ್ದು ತುಂಬ ಖುಷಿ ಕೊಡುತ್ತೆ. ನಾವು ಕೂಡ ನಮ್ಮನೇಲಿ ಯಾವಾಗ ಹಬ್ಬ ಮಾಡಿದ್ರು ಅಷ್ಟೇ, ಅಕ್ಕ ತಂಗಿಯರೆಲ್ಲ ಸೇರ್ತೀವಿ. ಹಾಗೆ ಅಕ್ಕಪಕ್ಕದ ಮನೆಯವರು, ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಒಂದುಗೂಡಿ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ನಮ್ಮಲ್ಲಿರುವ ಬಾಂಧವ್ಯ ಕೂಡ ಜಾಸ್ತಿ ಆಗುತ್ತೆ. ಹಾಗೆಯೇ ಮಕ್ಕಳು ಈ ರೀತಿ ನಾವು ಬೆರೆಯೋದನ್ನು ನೋಡಿ ಕಲಿತಾಗ ಅವರು ಕೂಡ ಮುಂದುವರಿಸ್ತಾ ಹೋಗ್ತಾರೆ, ಎಲ್ಲರ ಜೊತೆ ಸಂಬಂಧವನ್ನು ಚೆನ್ನಾಗಿಟ್ಕೊಳ್ತಾರೆ. ಹಾಗಾಗಿ ಒಂದು ಉತ್ತಮ ಸಮಾಜದ ನಿರ್ಮಾಣ ಮನೆಯಿಂದನೇ ಪ್ರಾರಂಭ ಆಗುತ್ತೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ಏನೇ ಹಬ್ಬ ಮಾಡುವಾಗಲಿ ಈ ರೀತಿಯಾಗಿ ಎಲ್ಲರ ಜೊತೆ ಸೇರಿ ಮಾಡೋದ್ರಿಂದ, ಹಾಗೆಯೇ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹಬ್ಬ ಮಾಡೋದ್ರೆ ತುಂಬ ಖುಷಿಯಲ್ಲ. ನಮಗೂ ಕೂಡ ಹಾಗೆಯೇ ಯಾವಾಗ ಹಬ್ಬ ಮಾಡೋದಾದರೂ ನಾವು ಇದೇ ರೀತಿ ಮಾಡ್ತೀವಿ. ಹಾಗೆ ಇವತ್ತಿನ ಹಬ್ಬನೂ ಕೂಡ ನಾವು ಜೊತೆಗೂಡಿ ಮಾಡ್ತಾಯಿದ್ದೀವಿ. ಹಾಗಾಗಿ ತುಂಬ ಗಲಾಟೆ ಗದ್ದಲ ಮಾಡಿಕೊಂಡು ಹರಟೆ ಹೊಡ್ಕೊಂಡು ಖುಷಿ ಖುಷಿಯಾಗಿ ಆಚರಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ತುಂಬಾ ಖುಷಿ ಕೊಡ್ತಾ ಇದೆ ಈ ಹಬ್ಬ ಅಂತ ಹೇಳ್ಬೋದು. ನೋಡಿ ಹೇಗೆ ಹರಟೆ ಹೊಡಿತಾ ಕೂತಿದ್ದೀವಿ ಅಂತ. ಕೆಲಸ ಮಾಡ್ತಾ ಮಾಡ್ತಾ ಹರಟೆ ಹೊಡ್ಕೊಂಡು ಆಮೇಲೆ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಓ, ಸ್ಟ್ರಾಬೆರಿ ತಂದಿದ್ದಾಳೆ. ಅದು ಮಾಡ್ತೀವಿ ಮಾಡ್ತೀವಿ. ಅದು ದೀಪ ಎಲ್ಲ, ದೀಪ ಇಡೋದಲ್ಲಿ ಅಲ್ಲೆಲ್ಲ ದೀಪ ಇಡೋದು ಅದು ರೆಡಿ.
ಹೀಗೆ ಹರಟೆ ಹೊಡಿತಾ ತುಳಸಿ ಅಲಂಕಾರ ಮಾಡೋದು, ದೀಪ ಎಲ್ಲ ಜೋಡಿಸೋದು ಎಲ್ಲ ಮುಗ್ದಿದ ತಕ್ಷಣ ನಾವು ನೆಕ್ಸ್ಟ್ ಬಂದಿದ್ದೆ ರಂಗೋಲಿಗೆ.
ಆಯ್ತು, ಮಧ್ಯದ ಒಂದು
ಈ ರಂಗೋಲಿ ಇಡುವಾಗ ಇನ್ನೊಂದು ವಿಶೇಷ ನಮಗೆ ಕಾಣಿಸ್ಕೊಳ್ತು. ಮನೆ ಮೇಲ್ಗಡೆಯಿಂದ ಗಿಳಿರಾಮ ಬಂದು ಕೂತಿದ್ದ. ನಾವಿದನ್ನು ರಾಮನ ಸ್ವರೂಪ ಅಂತ ಅಂದ್ಕೊಳ್ತೀವಿ. ಪೂಜೆ ದಿನನೇ ಬಂದಿದ್ದರಿಂದ ಇದು ನಮಗೆ ತುಂಬಾ ಖುಷಿ ಕೊಡ್ತು. ದೇವರು ಯಾವ್ಯಾವುದೋ ರೂಪದಲ್ಲಿ ಮನೆಗೆ ಬರ್ತಾನಂತೆ. ನಮಗೆ ಅನಿಸಿದ್ದು ದೇವರ ದರ್ಶನ ಈ ರೂಪದಲ್ಲಿ ಆಯಿತು ಅಂತ ಅಂದ್ಕೊಂಡ್ವಿ. ನಮಗೆ ತುಂಬಾ ಖುಷಿ ಆಯಿತು. ಆ ನಂತರದಲ್ಲಿ ಗಿಳಿಗೆ ಒಂದು ಹಣ್ಣು ಕೊಟ್ಟು ಬಂದ್ವಿ. ಈಗ ನೋಡ್ತಾ ಇದ್ದೀರಲ್ಲ, ತುಳಸಿಯ ಅಲಂಕಾರ ಪೂರ್ತಿ ಮುಗಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಲ್ಲ ಅಲಂಕಾರ ಮುಗಿದ ಮೇಲೆ ನಾವು ಪೂಜೆಗೂ ಕೂಡ ತಯಾರಿಯನ್ನು ನಡೆಸಿದ್ವಿ. ಆಮೇಲೆ ಎಲ್ಲರೂ ಸೇರಿ ಖುಷಿ ಖುಷಿಯಿಂದ ಪೂಜೆಯನ್ನು ಕೂಡ ಪ್ರಾರಂಭ ಮಾಡಿದ್ವಿ.
ಹಚ್ಚಿ, ಎಲ್ಲ ಹಚ್ಚಿ. ಒಂದು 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 ತಗೊಳ್ಳಿ, ಇದು ದೀಪ ಎಲ್ಲ.
ನಾವು ತುಳಸಿ ದೀಪ ಮಾಡುವಾಗ ಹೆಂಗಂದರೆ, ದೇವ್ರ ಎದುರುಗಡೆ ಎರಡು ದೀಪ ಹಚ್ಬಿಟ್ಟು ಒಂದ್ಸಲ ಪೂಜೆ ಮಾಡಿಬಿಟ್ಟು ಪ್ರಸಾದವನ್ನು ಅಲ್ಲಿ ನೈವೇದ್ಯಕ್ಕೆ ಇಟ್ಬಿಟ್ಟು ಆ ನಂತರದಲ್ಲಿ ಎಲ್ಲರೂ ಸೇರಿ ಈ ರೀತಿಯಾಗಿ ದೀಪವನ್ನು ಹಚ್ಚಿಬಿಟ್ಟು ಆಮೇಲೆ ಮಂಗಳಾರತಿ ಮಾಡಿಬಿಟ್ಟು ತೀರ್ಥ ಪ್ರಸಾದ ವಿನಿಯೋಗ ಆದ ನಂತರ ಊಟವನ್ನು ಮಾಡುವಂಥದ್ದು ಪದ್ಧತಿ. ನಾವು ಕೂಡ ಎಲ್ಲರೂ ಜೊತೆ ಸೇರಿ ಈ ರೀತಿಯಾಗಿ ದೀಪವನ್ನು ಹಚ್ಚಿಬಿಟ್ಟು ಖುಷಿ ಖುಷಿಯಿಂದ ಹಬ್ಬವನ್ನು ಆಚರಿಸಿದ್ದೀವಿ.
ನೋಡಿ, ತುಳಸಿಗೆ ಪೂರ್ತಿಯಾಗಿ ದೀಪ ಹಚ್ಚಿದ್ರ ಮೇಲೆ ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಆಮೇಲೆ ನಾವು ನಮ್ಮ ಮನೆಯವರೆಲ್ಲರೂ ಸೇರಿಬಿಟ್ಟು ಈ ರೀತಿಯಾಗಿ ತುಳಸಿಗೆ ಹಾಲನ್ನು ಕೂಡ ಹಾಕಿದ್ವಿ. ಇಷ್ಟಾದ್ರ ಮೇಲೆ ಮತ್ತೆ ಎಲ್ಲರ ಜೊತೆ ಸೇರಿ ತುಳಸಿಗೆ 3 ಸುತ್ತು ಬಂದ್ಬಿಟ್ಟು ಆ ನಂತರ ಗೋವಿಂದ ಹೇಳುವಂಥದ್ದು ರೂಢಿಯಲ್ಲಿರುವಂಥದ್ದು. ನಾವು ಕೂಡ ಹಾಗೆ ಮಾಡಿದ್ವಿ.
ಗೋವಿಂದ ರೇ ಗೋವಿಂದ, ಮಂದಾರ್ತಿ ಅಮ್ಮನವರ ಪಾದಕ್ಕೊಂದು ಗೋವಿಂದ, ಗೋವಿಂದ ರೇ ಗೋವಿಂದ,
ಮನ್ನ ಬನ್ನಿ.
ಗೋವಿಂದ ರೇ ಗೋವಿಂದ, ಮಲೆನಾಡು ಅನ್ನಪೂರ್ಣೇಶ್ವರಿ ಪಾದಕ್ಕೊಂದು ಗೋವಿಂದ, ಗೋವಿಂದ ರೇ ಗೋವಿಂದ, ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಕ್ಕೊಂದು ಗೋವಿಂದ, ಗೋವಿಂದ ರೇ ಗೋವಿಂದ, ಚೌಡೇಶ್ವರಿ ಅಮ್ಮನವರ ಪಾದಕ್ಕೊಂದು ಗೋವಿಂದ, ಗೋವಿಂದ ರೇ ಗೋವಿಂದ, ಸುಬ್ರಹ್ಮಣ್ಯ ಸ್ವಾಮಿ ಪಾದಕ್ಕೊಂದು ಗೋವಿಂದ, ಗೋವಿಂದ ರೇ ಗೋವಿಂದ,
ಪನ್ಲೆ
ಗೋವಿಂದ ರೇ ಗೋವಿಂದ.
ಮೂಜಿ ಸುತ್ತು ಬತ್ತದ ಉಂಟಲ್ಲ ಈತ ನನಂಜ ಅವಳು ಮೂರು ಸುತ್ತ ಆಯ್ತಾ? ವಾಯ್ಸ್ ಬಂದ ವಾಯ್ಸ್ ಅಡ್ಡ ಬುರ್ಲೆ, ಅಡ್ಡ ಬುರ್ಲೆ ಆಯ್ತಾ? ಸುತ್ತ.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಈರೇಳು ಲೋಕದ ಅಣು ಅಣುವಿನ ಇಹಪರದ ಸಾಧನೆಗೆ ನೀನೆ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಪಾರ್ವತಿ ಶಿವನ ಪ್ರೇಮ ಪುತ್ರನೇ.
ಆಮೇಲೆ ತುಳಸಿ ಪೂಜೆ ಮುಗ್ದಿದ ನಂತರ ನಾವೆಲ್ಲರೂ ಸೇರಿ ಜೊತೆ ಕೂತ್ಕೊಂಡು ಊಟ ಮಾಡಿ ಎಲ್ಲರೂ ಖುಷಿ ಖುಷಿಯಿಂದ ಹೋದರು. ನಮಗೆ ತಿಳಿದಷ್ಟು ಮಟ್ಟಿಗೆ ಈ ರೀತಿಯಾಗಿ ತುಳಸಿ ಹಬ್ಬನ ಯಾವಾಗಲೂ ಆಚರಿಸ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ. ಎಲ್ರಿಗೂ ಶುಭವಾಗಲಿ.